ಅವ್ರಿಗೆ ಅಭಿನಂದನೆ ಸಲ್ಲಿಸೋಣ. ಹಾಗೂ ಮಾನ್ಯ ಶಾಸಕರು ಕೂಡ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ದು ಈಗ ಬರೀ ತಡೆಗೋಡೆ, ಕುಡಿಯುವ ನೀರು ಮತ್ತೆ ಯು ಜಿ ಡಿ ಇಷ್ಟೇ ಸಮಸ್ಯೆ.
ಲೈಟ್ ಕಂಬಗಳ ಸಮಸ್ಯೆ ಇದೆ.
ದಯಮಾಡಿ ಇದನ್ನ ಪರಿಹರಿಸ್ಕೊಡಿ ಅಂತ ಕೇಳ್ಕೊತಾ ಇದ್ದೀವಿ ಎಲ್ಲರ ಪರವಾಗಿ.
ಲೈಟ್ ಕಂಬ ಎಲ್ಲ ಬೀಳ್ತಾ ಇದೆ ಅಲ್ಲಿ ಆ ಕಡೆ ಎಲ್ಲ.
ಈಗಲೇ ಹೇಳಿದಾಗೆ ಒಂದು ಇಪ್ಪತ್ತೈದು ವರ್ಷದ ಸಮಸ್ಯೆ ಇತ್ತು.
ಹೌದೌದು,
ಈ ಎರಡು ವರ್ಷದಲ್ಲಿ ಆದಷ್ಟು ಶಾಸಕರು ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿದ್ದಾರೆ.
ಮಾಡೋಣ, ಅದ್ರಲ್ಲಿ ಮಾತಿಲ್ಲ, ಮಾಡಿದ್ದಾರೆ.
ಆಮೇಲೆ ಎಷ್ಟೇ ಯಾವುದೇ ಅವ್ರ ಶಾಸಕರೆಲ್ಲ ಮಂತ್ರಿ ಆಗಲಿ ಮುಖ್ಯಮಂತ್ರಿ ಆಗಲಿ ಒಂದೇ ಸಲ ಎಲ್ಲ ಬಗೆಹರಿಸೋಕ್ಕಾಗಲ್ಲ.
ಹೌದು. ಈ ಒಂದು ಬಿಡಿ ಕಾಲೋನಿ ಭಾಗದ ಹತ್ತರಿಂದ ಹದಿನೈದು ಕೋಟಿ ಕೆಲಸವನ್ನ ಮಾಡದೆ ಹೋಗಿದ್ರೆ ನಾವ್ಯಾರು ಇವತ್ತು ಇಲ್ಲಿ ನಿಲ್ಲಕ್ಕೂ ಆಗ್ತಿರ್ಲಿಲ್ಲ. ಹಾಗಾಗಿ ಅವ್ರಿಗೆ ಮೊದಲನಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ನಂತರ ಈಗಾಗಲೇ ಹತ್ತರಿಂದ ಹದಿನೈದು ಕೋಟಿ ಕೂಡ ಹತ್ತರಿಂದ ಹದಿನೈದು ಕೋಟಿ ರೂಪಾಯಿಗಳ ಕೆಲಸವನ್ನು ಕೂಡ
ಇವತ್ತು ಸಾವಿರದ ಆರ್ನೂರು ಮನೆ ನೆಮ್ಮದಿಯಾಗಿ ಮನ್ಕವ್ರೆ ಅಂದ್ರೆ ಇವತ್ತು ಅವರೇ ಕಾರಣ, ಆ ಸರ್ಕಾರನೇ ಕಾರಣ.
ಸರಿ, ನೀನ್ ಬಾಕಿ ಅಲ್ಲ,
ಈಗಾಗಲೇ ಕಾರ್ಯಗತ ಮಾಡಿದ್ದಾರೆ. ನಾವೇನು ಈಗ
ಅಲ್ಲ, ಅವರು ಕಾರಣ.
ಬಾಕಿ ನೆಮ್ಮದಿ ಆಗಿದಲ್ಲ,
ನಿಂತಿದ್ದೀವಿ ಇದಕ್ಕೆ ಎರಡು ಕೋಟಿ ರೂಪಾಯಿಗಳನ್ನ ಕೂಡ ಮಂಜೂರು ಮಾಡಿಸಿದ್ದಾರೆ. ಹಾಗೂ ನಗರಸಭೆ ಮತ್ತೆ ಶಾಸಕರ ಅನುದಾನ ಅಡಿಯಲ್ಲಿ ಒಂದೂವರೆ ಕೋಟಿ ರೂಪಾಯಿನ ಕುಡಿಯುವ ನೀರಿಗೂ ಕೂಡ ಇದು ಹೆಚ್ಚು ಕಡಿಮೆ ಹತ್ತು ಹದಿನೈದು ವರ್ಷದ ಸಮಸ್ಯೆನ ಇಲ್ಲಿ ಬಗೆ
ಸಾವಿರದ ಆರ್ನೂರು ಮಾತ್ರ ಕಾಣ್ಬಿಡ್ತಾವ ನಮ್ ಬಾಕಿ ಅಲ್ಲ, ಬಾಕಿ ನೆಮ್ಮದಿ ಆಗಿರ್ಬೇಕು.
ಕೃಷ್ಣಪ್ಪರ ಕೃಷ್ಣಪ್ಪರ ಹೌದೌದು, ಕಂಪ್ಲೀಟ್ ಸರ್. ಇಲ್ಲೇ ಮುಳುಗೋಯ್ತಿದ್ದು ಸರ್. ಈಗ ಇಲ್ಲೇ ಮುಳುಗ್ಬಿಡ್ತಾ ಇತ್ತು, ಇದೇನೆ ಮುಳುಗ್ಬಿಡ್ತಾ ಇದ್ದಿದ್ದು, ಇಲ್ಲೇ ನಿಲ್ಲಕ್ಕಾಯ್ತಿರ್ಲಿಲ್ಲ.
ಎಲ್ಲ ಹೆಂಗಸರು ಬಂದು ಇಲ್ಲಿ ನೋಡಿ ನಿಮಗೆ ಆಶೀರ್ವಾದ ಮಾಡಿ ದೇವರ ಬೆಳ್ಕೊಡೋರು.
ಇಲ್ಲ ರಾತ್ರಿ ಮಾತ್ರ ಮನೆ ಕಡೆ ಕೈತಾ ಇರ್ಲಿಲ್ಲ.
ಒಳ್ಳೆ ಮಾಡ್ತಾರೆ ನಿಜವಾಗ್ಲೂ. ಎಲ್ಲ ಬಂದು ನೋಡ್ಕೊಂಡು.
ಅರ್ಧ ಇತ್ತು. ಅಲ್ಲಿ ಒಂದ್ ಸ್ವಲ್ಪ ಜಾಗ ಜಾಸ್ತಿ ಇದೆ, ಅಲ್ಲಿ ಅಗಲ ಇದೆ.
ಕಳೆದ ಒಂದು ಒಂದೂವರೆ ತಿಂಗಳಿಂದ ರಾಜ್ಯದಲ್ಲಿ ನಾರ್ತ್ ಕರ್ನಾಟಕದ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ, ಮುಂಬೈ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆಯಿಂದ ಸಾಕಷ್ಟು ಬೆಳೆ ಹಾನಿಯಾಗಿದೆ ಮತ್ತು ರಸ್ತೆಗಳು, ಮನೆಗಳಿಗೆ ನೀರು ನುಗ್ಗೋದು, ಪ್ರವಾಹ ಎಲ್ಲವ ಸಮಸ್ಯೆಗಳು ಇದೆ. ಮೊನ್ನೆ ನಾವು ಒಂದು ವಾರದ ಹಿಂದೆ ಮುಖ್ಯಮಂತ್ರಿಗಳು, ನಾವು ಮತ್ತು ಅನೇಕ ಸಚಿವರೆಲ್ಲ ಪ್ರವಾಸ ಮಾಡಿ ವೀಕ್ಷಣೆ ಮಾಡಿ ಇದೆಲ್ಲ ಪರಿಹಾರ ಕೊಡ್ತಕ್ಕಂಥದ್ದಕ್ಕೆ ತೀರ್ಮಾನ ತಗೊಂಡಿದ್ವಿ. ಇದು ನಿನ್ನೆ ಮೊನ್ನೆಯಿಂದ ಭಾಳ ಮಂಡ್ಯ ಜಿಲ್ಲೆಯಲ್ಲಿ ಮಳೆ ಬಿದ್ದು ಒಂದು ಕಡೆ ನಮ್ಮ ದಸರುಗುಪ್ಪೆ ದಸರಗುಪ್ಪೆ ದಸರಗುಪ್ಪೆನಲ್ಲಿ ಒಂದು ಸಿ ಡಿ ಎಸ್ ಕಾಲುವೆನೂ ಬ್ರೀಚ್ ಆಗಿದೆ. ಇಲ್ಲಿ ಮಂಡ್ಯ ಸಿಟಿನಲ್ಲಿ ಈ ಏನು ಬೀಡಿ ಕಾರ್ಮಿಕರ ಕಾಲೋನಿ ಹೌಸಿಂಗ್ ಬೋರ್ಡ್ ಏನಿದೆ, ಇಲ್ಲಿ ಭಾಳ ದಿವಸದಿಂದ ಕಳೆದ ಇಪ್ಪತ್ತು ವರ್ಷದಿಂದ ಇಲ್ಲಿ ಬದುಕ್ತಾ ಇರ್ತಕ್ಕಂಥ ನಾಗರಿಕರೇ ಹೇಳ್ತಾ ಇದ್ದಾರೆ.
ಬೋರ್ಡು
ಸೊ ಭಾಳಷ್ಟು ನಾವು ಮಳೆ ಬಿದ್ದಾಗ ಮಲಗಲಿಕ್ಕೆ ಆಗ್ತಿರಲಿಲ್ಲ, ಒಂದು ವಾರಗಟ್ಟಲೆ ನಾವು ಮನೆ ಖಾಲಿ ಮಾಡ್ತಿದ್ದೋ ಅಂತೇಳಿ. ರವಿಯವರು ಈ ಸರಿ ಶಾಸಕರಾದ ಮೇಲೆ ಸೊ ಹದಿನೈದರಿಂದ ಇಪ್ಪತ್ತು ಕೋಟಿ ಹತ್ತು ಕೋಟಿ ಇದನ್ನು ತಡೆಗೋಡೆನ ಮಾಡಿಸಲಾಗಿ ನೀರು ನುಗ್ಗೋದು ತಪ್ಪಿದೆ, ನಾವೆಲ್ಲ ನೆಮ್ಮದಿನಲ್ಲಿ ರಾತ್ರಿ ಮಲಗಿದ್ದೀವಿ ಅನ್ನೋದನ್ನು ಅವರೇ ಹೇಳ್ತಾ ಇದ್ದಾರೆ. ನಮ್ಮ ಕಣ್ಣು ಮುಂದೆ ನೀವು ನೋಡಿದರೆ ಕಾಣ್ತಾ ಇದೆ. ಅದಲ್ಲದೆ ಬಹುಶಃ ಈ ಏನು ಇವತ್ತು ಡ್ಯಾಮೇಜ್ ಆಗಿದೆ, ಆ ನೀರೇನು ಓವರ್ಫ್ಲೋ ಆಗ್ತಾಯಿದೆ, ಅದನ್ನು ಸ್ಟ್ರೆಂಥನ್ ಮಾಡಿ ಸೇತುವೆ ಮಾಡಿ ಅದನ್ನು ಕಂಟ್ರೋಲ್ ಮಾಡಲಿಕ್ಕೂ ಎರಡೂವರೆ ಕಿಲೋಮೀಟ್ರಿಗೆ ಹದಿನೈದು ಕೋಟಿ ಈಗ ಆಲ್ರೆಡಿ ಟೆಂಡರ್ಗೆ ಹೋಗಿದೆ.
ಓವರ್ಫ್ಲೋ ಎರಡೂವರೆ ಎರಡೂವರೆ ಕಿಲೋಮೀಟ್ರ್
ಜೊತೆಗೆ ನಾವು ನಿಂತಿರ್ತಕ್ಕಂಥ ರಸ್ತೆಗೂ ಎರಡು ಕೋಟಿ ಆಗಿದೆ. ಒಳಗಡೆ ಸೊ ಕಾಲಿಗೂ ಹದಿನೈದು, ಒಟ್ಟು ಟೋಟಲಿ ನಲವತ್ತೊಂದು ಕೋಟಿ ಇದೊಂದೇ ವಾರ್ಡಿಗೆ, ಮೂರನೇ ವಾರ್ಡಿಗೆ ಸೊ ಕಂಪ್ಲೀಟ್ ಇದು ಮಾಡಿದ್ದಾರೆ.
ಹದಿನೈದು ಕೋಟಿ ಮೂರನೇ ವಾರ್ಡ್.
ಇದರಲ್ಲಿ ಇನ್ನೊಂದಷ್ಟು ಭಾಗ ಸಿ ಬಿ ಐನಲ್ಲಿ ಇರೋದ್ರಿಂದ ಅಲ್ಲಿ ಒಂದು ಸ್ವಲ್ಪ ಡೆವಲಪ್ ಮಾಡಲಿಕ್ಕೆ ಆಗ್ತಾಯಿಲ್ಲ ಅಂತಾರೆ. ಜೊತೆಗೆ ಇಲ್ಲಿ ಹೌಸಿಂಗ್ ಬೋರ್ಡ್ನಲ್ಲಿ ಸಿ ಎ ಸೈಟ್ ಇರ್ತಕ್ಕಂಥದ್ದು ಆ್ಯಕ್ಷನ್ ಆಗದೆ ಇರೋದ್ರಿಂದ, ಖಾಲಿ ಬಿದ್ದಿರೋದ್ರಿಂದ ಅಲ್ಲೆಲ್ಲ ಒಂದು ಸ್ವಲ್ಪ ಸ ಎಲ್ಲ ಹುಲ್ಲೆಲ್ಲ ಬೆಳ್ಕೊಂಡಿದೆ. ಬಟ್ಟು ರವಿಯವರು ಎಷ್ಟು ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಸಾಧ್ಯ, ಎಷ್ಟು ಒಬ್ಬ ಶಾಸಕರಾಗಿ ಮಾಡಲಿಕ್ಕೆ ಸಾಧ್ಯನೋ ಅದಕ್ಕಿಂತ ಮೀರಿ ಈ ಭಾಗದ ಜನರಿಗೆ ಸಮಸ್ಯೆಗೆ ಪರಿಹಾರ ಹುಡುಕುವಂಥ ಕೆಲಸ ಮಾಡಿದ್ದಾರೆ. ಆದರೂ ಒಂದೇ ಸಲ ಎಲ್ಲವೂ ರಿಲೀಫ್ ಆಗಲ್ಲ. ಮಳೆ ನಮ್ಮ ಜೊತೆಲಿಲ್ಲ, ನಮ್ಮ ಕೈಯಲ್ಲಿಲ್ಲ. ಪ್ರಕೃತಿ ಜಾಸ್ತಿ ಆದಾಗ ಏನೇ ಡೆವಲಪ್ ಮಾಡಿದರೂ ಅದು ಮೀರಿ ಸಮಸ್ಯೆ ಆಗುತ್ತೆ. ಸೊ ಅದನ್ನು ಇನ್ನು ಮುಂದೆ ಇವತ್ತಿನ ಏನು ವಾಸ್ತವ ಸ್ಥಿತಿ ಇದೆ ಅದನ್ನು ನೋಡ್ಕೊಂಡು ಮುಂದೆ ಏನೇನು ನಾವು ಕೇರ್ ತೊಗೊಳ್ಲಿಕ್ಕೆ ಸಾಧ್ಯನೋ ಮಾಡ್ತೀವಿ.